ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಹತ್ತನೇ ತರಗತಿಯ ಗಣಿತ ಅಧ್ಯಾಯ ಆರು ತ್ರಿಭುಜಗಳು, ಅದರಲ್ಲಿನ ಅಭ್ಯಾಸ ಆರು ಪಾಯಿಂಟ್ ಒಂದು. ಈಗ ನಾವು ಬಿಡಿಸೋಣ ವಿದ್ಯಾರ್ಥಿಗಳೇ ಒಂದೊಂದಾಗಿ ಪ್ರಶ್ನೆಗಳನ್ನ. ವಿದ್ಯಾರ್ಥಿಗಳೇ, ಇವಾಗ ಬಿಡಿಸೋಣ ಅಭ್ಯಾಸ ಆರು ಪಾಯಿಂಟ್ ಒಂದು. ಅದರಲ್ಲಿನ ಮೊದಲನೇ ಪ್ರಶ್ನೆ ಒಂದು, ಎಲ್ಲ ವೃತ್ತಗಳು ಎಲ್ಲ ವೃತ್ತಗಳು ಏನಾಗಿರ್ತಾವೆ? ಸರ್ವಸಮ ಆಗಿರ್ತಾವೆ ಅಥವಾ ಸಮರೂಪ ಆಗಿರ್ತಾವೆ? ನೋಡ್ರಿ, ವೃತ್ತ ಅಂದಾಗ ಏನಪ್ಪಾ ಅಂದ್ರ ಒಂದು ದೊಡ್ಡದಿರ್ಬೋದು, ಸಣ್ಣದೂ ಇರ್ಬೋದು. ಹಾಗಾದ್ರೆ ಇವು ಎಲ್ಲ ವೃತ್ತಗಳು ಏನಾಗಿರ್ತಾವ ನೋಡ್ರಿ ವಿದ್ಯಾರ್ಥಿಗಳು, ಎಲ್ಲ ವೃತ್ತಗಳು ಈಗ ಸರ್ವಸಮ ಅಂದ್ರೆ ಏನಪ್ಪಾ ಅಂದ್ರ ಗಾತ್ರ ಮತ್ತು ಆಕಾರ ಎರಡೂ ಒಂದೇ ಆಗಿರ್ಬೇಕು. ಈ ವೃತ್ತಗಳನ್ನ ನಾವು ನೋಡಿದಾಗ ಆಕಾರ ಒಂದೇ ಐತಿ, ಆದ್ರೆ ಗಾತ್ರ ಒಂದೇ ಇಲ್ಲ. ಹಾಗಾಗಿ ನಾವೇನ್ ಹೇಳ್ತೀವಪ್ಪ ಅಂದ್ರ ಗಾತ್ರ ಬೇರೆ ಬೇರೆ ಇದ್ದು ಆಕಾರ ಒಂದೇ ಇದ್ರೆ ಅವಕ್ಕೆ ನಾವು ಸಮರೂಪ ಅಂತ ಕರಿತೀವಿ. ಹಾಗಾಗಿ ನಮ್ಮ ಉತ್ತರ ಏನಪ್ಪಾ ಅಂದ್ರೆ ಇಲ್ಲಿ ಸಮರೂಪ. ವಿದ್ಯಾರ್ಥಿಗಳು, ಇವಾಗ ಎರಡನೇ ಪ್ರಶ್ನೆ, ಎಲ್ಲಾ ವರ್ಗಗಳು ಎಲ್ಲಾ ವರ್ಗಗಳು ಏನಾಗಿರ್ತಾವು? ಸಮರೂಪ ಆಗಿರ್ತಾವೋ ಸರ್ವಸಮ ಆಗಿರ್ತಾವೋ? ಈಗ ವರ್ಗ ಅಂದಾಗ ನಿಮ್ಗೆ ಗೊತ್ತದಪ್ಪ, ವರ್ಗದ ಲಕ್ಷಣಗಳು ನಾಲ್ಕು ಕೋನಗಳು ಸಮ ಇರ್ತಾವು ಮತ್ತು ನಾಲ್ಕು ಬಾಹುಗಳು ಸಮ ಇರ್ತಾವು. ಉದಾಹರಣೆಗೆ ಇದು ನಾಲ್ಕು ಸೆಂಟಿಮೀಟರ್ ಅಂದ್ರೆ ಎಲ್ಲಾ ಬಾಹುಗಳು ನಾಲ್ಕು ನಾಲ್ಕು ಇರ್ತಾವಪ್ಪ. ಕೋನ ಸಮ ಅಂದ್ರೆ ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಇರ್ತಾವ. ಈಗ ನಾವೊಂದು ವರ್ಗ ತೆಗಿತ್ನೋ, ಆ ವರ್ಗದ ಬಾಹುಗಳು ಎರಡು ಸೆಂಟಿಮೀಟರ್ ಆಗಿರ್ಲಿಪ್ಪ, ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್. ಇವಾಗ ನೋಡ್ರಿ, ಎಲ್ಲ ಕೋನಗಳನ್ನು ಸಮ ಅದು, ಇದ್ರೂ ಎಲ್ಲ ಬಾಹುಗಳು ಸಮ ಅದು. ಇವೇನದಪ್ಪ ಅಂದ್ರ ಆಕಾರ ಒಂದೇ ಆಯ್ತು, ಆದ್ರ ಗಾತ್ರ ನೋಡ್ರಿ, ಇದು ದೊಡ್ಡದೈತಿ, ಇದು ಸಣ್ಣದೈತಿ. ಹಾಗೆ ಸರ್ವ ಸಮ ಆಗ್ಬೇಕಾಗಿತ್ತು ಅಂದ್ರ ಗಾತ್ರ ಆಕಾರ ಒಂದೇ ಆಗಿರ್ಬೇಕು. ಹಾಗಾಗಿ ಇದು ಕೂಡ ಏನಾಗ್ತೈತಪ್ಪ ಅಂದ್ರ ಸಮರೂಪ. ಎಲ್ಲ ವರ್ಗಗಳು ಏನಾಗಿರ್ತಾವು? ಸಮರೂಪ ಆಗಿರ್ತಾವು. ವಿದ್ಯಾರ್ಥಿಗಳು, ಈ ಅಧ್ಯಾಯ ತುಂಬಾ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ಸರ್ವಸಮ ಸಮರೂಪ ಸರ್ವಸಮ ಸಮರೂಪ ಪದೇ ಪದೇ ಉಪಯೋಗಿಸ್ತೀವಿ. ಹಾಗಾಗಿ ನಿಮಗ ಸರ್ವಸಮ ಮತ್ತು ಸಮರೂಪದ ಲಕ್ಷಣಗಳು ಎಲ್ಲ ಗೊತ್ತಿರ್ಬೇಕು ಮತ್ತು ಅವಕ್ಕೆ ಸಂಬಂಧಪಟ್ಟಂತ ಆ, ಸರ್ವಸಮ ಸಾಸಕ ನಿಯಮಗಳನ್ನ ನೀವು ಎಂಟು ಮತ್ತು ಒಂಬತ್ತನೇ ತರಗತಿಯಲ್ಲಿ ಕಲ್ತೀರಿ, ಅವೆಲ್ಲ ಗೊತ್ತಿರ್ಬೇಕು. ವಿದ್ಯಾರ್ಥಿಗಳು, ಇಲ್ಲಿ ಎಲ್ಲ ಸಮದ್ವಿಬಾಹು ತ್ರಿಭುಜಗಳು ಸಮರೂಪಿ ಆಗಿರ್ತಾವ ಅಥವಾ ಎಲ್ಲ ಸಮಬಾಹು ತ್ರಿಭುಜಗಳು ಸಮರೂಪಿ ಆಗಿರ್ತಾವ? ಈಗ ಸಮದ್ವಿಬಾಹು ಅಂದ್ರ ಎರಡು ಬಾಹುಗಳು ಸಮ ಇರ್ತಕ್ಕಂಥವು. ಉದಾಹರಣೆಗೆ ಇಲ್ಲಿ ಒಂದು ನಾನು ಲಂಬಕೋನ ತ್ರಿಭುಜ ತೆಗಿತೀನಿ ನೋಡ್ರಿ, ಇದು ತೊಂಬತ್ತು ಡಿಗ್ರಿ ಕೋನ, ಈ ಎರಡು ಬಾಹುಗಳನ್ನು ಸಮ ತಗೋತ ನಾನು. ಇದು ಒಂದು ಬೇರೆ. ಇನ್ನು ಇಲ್ಲಿ ಒಂದು ಸಮದ್ವಿಬಾಹು ತ್ರಿಭುಜ ತಗೊಂಡಿರ್ತ ನೋಡ್ರಿ, ಇದೊಂದು ಬಾಹು ಬೇರೆ, ಈ ಎರಡು ಬಾಹುಗಳು ಸಮ ಅದಾವ ತಿಳ್ಕೊರಿ. ಇವಾಗ ಇವೆರಡು ಗಾತ್ರನೂ ಬೇರೆ ಐತಿ, ಆಕಾರನೂ ಬೇರೆ ಐತಿ. ಅದೇ ನೀವು ಸಮಬಾಹು ತ್ರಿಭುಜ ತಗೊಂಡ್ರೆ ತಿಳ್ಕೊರಿ, ಹ್ಮ್ ಆರು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಆರು ಸೆಂಟಿಮೀಟರ್, ಇಲ್ಲಿ ಮೂರು ಸೆಂಟಿಮೀಟರ್ ಮೂರು ಸೆಂಟಿಮೀಟರ್. ಇಲ್ಲಿ ಸಮಬಾಹು ತ್ರಿಭುಜದಾಗ ಏನಾಗ್ತಾವಪ್ಪ ಅಂದ್ರ ಮೂರು ಬಾಹುಗಳು ಸಮ ಇರ್ತಾವು ಮತ್ತು ಮೂರು ಕೋನಗಳು ಕೂಡ ಸಮ ಇರ್ತಾವಪ್ಪ. ಸಮಬಾಹು ತ್ರಿಭುಜದಾಗ ಪ್ರತಿ ಕೋನ ಅರವತ್ತು ಡಿಗ್ರಿ ಇರ್ತೈತಿ. ಆ ಬಾಹುವಿನ ಬೆಲೆ ಎಷ್ಟು ಹಾಕಿರ ಲೆಕ್ಕ. ಹಾಗಾಗಿ ಇವು ಎರಡು ಬಾ ತ್ರಿಭುಜಗಳು ಹೆಂಗ್ ಕಾಣಿಸ್ತಾವಪ್ಪ ಅಂದ್ರ ನೋಡಾಕ್ ಒಂದೇ ತರ ಕಾಣಿಸ್ತಾವ. ಅಂದ್ರ ಅರ್ಥ ಆಕಾರ ಒಂದೇ ಇರ್ತೈತಿ, ಗಾತ್ರ ಬೇರೆ ಬೇರೆ ಆಗಿರ್ತಾವ. ಹಾಗಾಗಿ ನಾವೇನ್ ಹೇಳ್ತೀವಪ್ಪ ಅಂದ್ರ ಎಲ್ಲಾ ಸಮಬಾಹು ತ್ರಿಭುಜಗಳು ಸಮರೂಪ ತ್ರಿಭುಜಗಳಾಗಿರುತ್ತವೆ ಅಂತ ಹೇಳ್ತೀವಿ. ಆದ್ರ ಎಲ್ಲಾ ಸಮದ್ವಿಬಾಹುಗಳು ತ್ರಿಭುಜಗಳು ಆಗಿರಂಗಿಲ್ಲ. ಎಲ್ಲಾ ಸಮಬಾಹು ತ್ರಿಭುಜಗಳು ಸಮರೂಪ ತ್ರಿಭುಜಗಳು ಆಗಿರುತ್ತವೆ. ಇದು ನಮ್ಮ ಉತ್ತರಪ್ಪ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ನಾಲ್ಕನೇ ಪ್ರಶ್ನೆ. ಇದು ಸಮರೂಪ ತ್ರಿಭುಜದ ಲಕ್ಷಣಗಳಿಗೆ ಅನ್ವಯಿಸ್ತಕ್ಕಂಥ ಪ್ರಶ್ನೆ, ಅತಿ ಮುಖ್ಯವಾದಂಥ ಹೇಳಿಕೆ ಇದು. ಈಗ ನಾವು ಏನು ಇವು ನಾಲ್ಕು ಪ್ರಶ್ನೆಗಳನ್ನ ಬಿಡಿಸಿಲ್ಲ, ಇವು ಬಹಳಷ್ಟು ಸಲ ಆನ್ಯುವಲ್ ಎಕ್ಸಾಮ್ದಾಗ ಕೇಳ ಒಂದು ಮಾರ್ಕ್ಸ್ ಕೇಳಿರತಕ್ಕಂಥ ಪ್ರಶ್ನೆಗಳು. ಹಾಗಾಗಿ ನಿಮ್ಗೆ ಇವುಗಳ ಬಗ್ಗೆ ಗೊತ್ತಿರಲಿ. ವಿದ್ಯಾರ್ಥಿಗಳು, ಇವಾಗ ನಾಲ್ಕನೇ ಪ್ರಶ್ನೆ, ಸಮಬಾಹುಗಳ ಸಂಖ್ಯೆ ಒಂದೇ ಇರುವ ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪವಾಗಬೇಕಾದರೆ ಅಂದ್ರೆ ಅನುರೂಪ ಕೋನಗಳು ಹೆಂಗಿರ್ಬೇಕು? ಸಮ ಇರ್ಬೇಕು, ಸಮಾನುಪಾತದಲ್ಲಿರ್ಬೇಕು. ಅನುರೂಪ ಕೋನಗಳು ಹೆಂಗಿರ್ಬೇಕು ಅಂದ್ರ ಸಮ ಇರ್ಬೇಕು. ನೆನಪಿಟ್ಕೋರಿ, ಯಾವುದೇ ಎರಡು ಬಹುಭುಜ ಆಕೃತಿಗಳು ಸಮರೂಪ ಅದಾವ ಅದ್ರ ಅರ್ಥ ಏನಪ್ಪಾ ಅಂದ್ರ ಅವುಗಳ ಅನುರೂಪ ಕೋನಗಳು ಸಮ ಅದಾವು ಅಂತೇಳಿ ನಾವು ತಿಳ್ಕೊಬೇಕು. ಇನ್ನು ಎರಡನೇ ಲಕ್ಷಣ ಅದ್ರದ ಎರಡು ಬಹುಭುಜ ಆಕೃತಿಗಳು ಸಮ ಸಮ ಸಮರೂಪಿ ಇದ್ರ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತಾವು. ಇವೆರಡು ನೆನಪಿಟ್ಕೋರಿ. ಈ ಥರ ನಾವು ಬಹಳಷ್ಟು ಸಲ ಉಪಯೋಗಿಸ್ತೀವಿ, ಈ ಅಧ್ಯಾಯ ಮುಗೀತನ ಉಪಯೋಗಿಸ್ತೀವಿ. ಸಮಾನುಪಾತದಲ್ಲಿರುತ್ತವೆ. ಇದು ಎರಡನೇ ಉತ್ತರಪ್ಪ. ಇದನ್ನು ಒಂದು ಮಾರ್ಕ್ಸಿಗೆ ಬಹಳ ಸಲ ಕೇಳ್ಯಾರ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಎರಡನೇ ಮುಖ್ಯ ಪ್ರಶ್ನೆ. ಎರಡು ಎರಡು ವಿಭಿನ್ನ ಉದಾಹರಣೆ ಕೊಡಿ ಅಂತ ಹೇಳ್ತಾನೆ. ಎರಡು ಉದಾಹರಣೆ ಕೊಡ್ಬೇಕು. ಒಂದನೇದೇನಪ್ಪ ಅಂದ್ರ ಒಂದು ಜೊತೆ ಸಮರೂಪ ಆಕೃತಿಗಳು, ಒಂದ್ ಜೊತೆ ಸಮರೂಪ ಆಕೃತಿಗಳನ್ನು ಕೊಡ್ರಿ ಅಂತ ಹೇಳ್ತಾನ. ಇವಾಗ ನಾವೇನ್ ಮಾಡೋಣಪ್ಪ ಅಂದ್ರ ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಕೆಲವೊಂದು ವಸ್ತುಗಳನ್ನ ಆಕಾರಗಳನ್ನ ನೋಡ್ಕೋಣ. ಈಗ ಮನ್ಯಾಗ ಒಂದ್ ನೋಡ್ರಪ್ಪ, ಮೇನ್ ಡೋರ್ ಅದು ಯಾವ ಆಕಾರದಾಗಿರ್ತೈತಪ್ಪ ಮೇನ್ ಡೋರ್ ನೋಡ್ರಿ. ಮೇನ್ ಡೋರ ಈ ಆಕಾರದಾಗಿರ್ತೈತಿ, ಆಯತ ಆಕಾರದಾಗಿರ್ತೈತಿ. ಮತ್ ಬೇರೆ ಡೋರ್ಗಳಿಗೆ ಹೋಲಿಕೆ ಮಾಡಿದ್ರ ಮೇನ್ ಡೋರ ಒಂದ್ ಸ್ವಲ್ಪ ಸೈಜ್ನಾಗ ಏನಪ್ಪ ಅಂದ್ರೆ ದೊಡ್ಡದೇ ಇರ್ತೈತಿ. ಮತ್ತ ಇನ್ನ ಒಂದ್ ಯಾವುದೋ ಒಂದು ರೂಮ್ದ ಡೋರ್ ಇರ್ತೈತಿ ಕುರಿ, ಅದ್ರ ಗಾತ್ರ ನೀವು ಹೋಲಿಸಿದ್ರಪ್ಪ ಅಂದ್ರ ಒಂದ್ ಸ್ವಲ್ಪ ಚಿಕ್ಕದಿರ್ತೈತಿ. ಹಾಗಾಗಿ ಇವ್ ಎರಡು ತರ ಆಕಾರ ಒಂದೇ ಅದ, ಗಾತ್ರ ಮಾತ್ರ ಏನಪ್ಪಾ ಅಂದ್ರ ಸಣ್ಣದ. ಹಾಗಾಗಿ ಆಯತಗಳು ಎಲ್ಲ ಆಯತಗಳು ಏನಾಗಿರ್ತಾವಪ್ಪ ಅಂದ್ರ ಸಮರೂಪ ಆಗಿರ್ತಾವು. ಇದು ಒಂದು ಉದಾಹರಣೆ, ಒಂದ್ ಜೊತೆ. ಮತ್ತಿನ್ನ ಒಂದ್ ಜೊತೆ, ಆ ಈಗ ನಿಮ್ಮ ಹತ್ರನೇ ನೋಡ್ರಪ್ಪ, ನಮ್ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲವೊಂದು ಒಂದು ಉದಾಹರಣೆ ಹೇಳ್ತ ನಾನು. ನಿಮ್ಮ ಹತ್ರ ಒಂದ ಎರಡು ರೂಪಾಯಿ ಕಾಯಿನ್ ಅದ. ಯಾವ ಆಕಾರ ಇರ್ತೈತಪ್ಪ ಅಂದ್ರ ಅದು ವೃತ್ತ ಆಕಾರದಾಗ ಇರ್ತೈತಿ. ಮತ್ತಿನ್ನ ಒಂದು ಒಂದ್ ರೂಪಾಯಿ ಕಾಯಿನ್ ಐತೈತಿ ನೋಡ್ರಿ. ವೃತ್ತಗಳು, ಎರಡು ವೃತ್ತಗಳು ಯಾವಾಗ್ಲೂ ಏನಿರ್ತಾವಪ್ಪ ಅಂದ್ರ ಸಮರೂಪ ಇರ್ತಾವ. ಗಾತ್ರ ಬೇರೆ ಬೇರೆ, ದೊಡ್ಡದ ಸಣ್ಣದ, ಆಕಾರ ಮಾತ್ರ ಎರಡು ತರದ ಒಂದೇ ಅದ. ಹಾಗಾಗಿ ಇವೇನಪ್ಪ ಎರಡು ಬೆಸ್ಟ್ ಉದಾಹರಣೆಗಳು, ಆ ಸಮರೂಪ ಆಕೃತಿಗಳಿಗೆ ಉದಾಹರಣೆಗಳು. ಇವತ್ತನ್ನು ಹೊರತುಪಡಿಸಿ ನೀವು ಸಾಕಷ್ಟು ಉದಾಹರಣೆಗಳನ್ನ ಬರಿಬಹುದು. ಆಲ್ರೆಡಿ ನಾವು ಬಿಟ್ಟ ಸ್ಥಳ ತುಂಬಿರ ಅಲ್ಲಿ ನಾವು ಬರ್ದೀವಿ, ಸಮ ಸಮಬಾಹು ತ್ರಿಭುಜಗಳನ್ನು ಬರ್ದೀವಿ. ನೀವು ಅದನ್ನು ಕೂಡ ಉದಾಹರಣೆಯಲ್ಲಿ ಬರಿಬಹುದು. ಇಲ್ಲಿ ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳ ಮುಖ್ಯ ಪ್ರಶ್ನೆ ಎರಡನೇ ಎರಡನೇ ಪ್ರಶ್ನೆ, ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳನ್ನು ಬರಿಬೇಕು ನಾವು. ಹಾಗಾದ್ರೆ ಅಂಥವು ಯಾವ್ದಪ್ಪ? ಈಗ ಉದಾಹರಣೆ ಹೇಳ್ಬೇಕಾಗಿತ್ತಂದ್ರ ಒಂದು ತ್ರಿಭುಜ ಬರೀ ನೀವು. ಯಾವ್ದಪ್ಪ ಅಂದ್ರ ಒಂದು ಸಮದ್ವಿಬಾಹು ತ್ರಿಭುಜ. ಇಲ್ಲಿ ಎರಡು ಬಾಹುಗಳು ಸಮ ಇರ್ತಾವೆ, ಇವೆರಡು. ಮತ್ತಿನ್ನ ಒಂದು ವಿಷಮ ಬಾಹು ತ್ರಿಭುಜ ತಗೋಬಹುದು ನೀವು. ಇಲ್ಲಿ ಮೂರು ಬಾಹುಗಳು ಬೇರೆ ಬೇರೆನೇ ಇರ್ತಾವೆ. ಇವುಗಳ ಆಕಾರನೂ ಬೇರೆ ಅದ. ಆಕಾರ ತ್ರಿಭುಜ ಆಕಾರದಾಗ ಇರ್ಬೋದು, ಆದ್ರೆ ಒಂದೇ ತರ ಕಾಣಂಗಿಲ್ಲ. ಹಾಗಾಗಿ ಇವುಗಳನ್ನ ನಾವು ಲಕ್ಷಣಗಳನ್ನ ಚೆಕ್ ಮಾಡಿದಾಗ ಅನುರೂಪ ಬಾಹುಗಳ ಸಮಾನ ಬರಂಗಿ ಸಮಾನುಪಾತದಾಗೂ ಇರಂಗಿಲ್ಲ, ಮತ್ತು ಇದರಲ್ಲಿ ಇರ್ತಕ್ಕಂಥ ಮೂರು ಕೋನಗಳು ಇದ್ರಾಗ ಮೂರಕ್ಕೂ ಸಮಾನ ಇರಂಗಿಲ್ಲ. ಹಾಗಾಗಿ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಮತ್ತು ಇನ್ನೂ ಒಂದಪ್ಪ, ಇದು ಒಂದು ಒಂದನೇ ಉದಾಹರಣೆ. ಇನ್ನು ಎರಡನೇ ಉದಾಹರಣೆ, ಇಲ್ಲಿ ಒಂದು ವರ್ಗ, ಮತ್ತು ಇನ್ನೂ ಒಂದು ಏನಪ್ಪಾ ಅಂದ್ರ ಒಂದು ಒಂದು ಆ ಒಂದು ವರ್ಗ, ಒಂದು ಆಯತ. ನೋಡ್ರಪ್ಪ, ಇವಾಗ ಒಂದು ವರ್ಗ ಒಂದು ಆಯತ ಎರಡದ್ರ ಆಕಾರ ಬೇರೆ ಬೇರೆನೇ ಇರ್ತೈತಿ. ಹಾಗಾಗಿ ನಾವೇನ್ ಹೇಳ್ತೀವಪ್ಪ ಅಂದ್ರ ವರ್ಗ ಮತ್ತು ಆಯತಗಳು ಏನಾಗಂಗಿಲ್ಲ, ಸಮರೂಪ ತ್ರಿಭುಜಗಳು ಸಮರೂಪ ಆಕೃತಿಗಳು ಆಗಂಗಿಲ್ಲ. ಯಾಕಪ್ಪ ಅಂದ್ರ ಕೋನಗಳೆಲ್ಲ ಸಮ ಇರ್ತಾವೆ ಎರಡು ತರ, ವರ್ಗದಾಗ ಮತ್ತು ಆಯತದಾಗ. ಆದ್ರ ಬಾಹುಗಳ ಅನುಪಾತ ಸಮ ಅನುಪಾತ ಬರಂಗಿಲ್ಲ. ಯಾಕಂದ್ರೆ ವರ್ಗದಾಗ ನಾಲ್ಕು ಬಾಹುಗಳು ಸಮ ಇರ್ತಾವು, ಆಯತದಾಗ ಅಭಿಮುಖ ಬಾಹುಗಳು ಮಾತ್ರ ಸಮ ಇರ್ತಾವು. ಇವು ಎರಡೇನಪ್ಪ ಅಂದ್ರ ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳಿಗೆ ಉದಾಹರಣೆ ಅದು. ಇದು ಒಂದನೇ ಉದಾಹರಣೆ, ಇದು ಎರಡನೇ ಉದಾಹರಣೆ. ಇವತ್ತನ್ನು ಹೊರತುಪಡಿಸಿ ನೀವು ಇನ್ನೂ ಸಾಕಷ್ಟು ಉದಾಹರಣೆಗಳನ್ನ ಬರಿಬಹುದು.